ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ವರ್ಧನ್ ಸುಬ್ರಹ್ಮಣ್ಯ, Million Moments channel ಇಂದ. ನೀವು ಸೂಪರ್ ಇದ್ದೀರಾ ಅಂತ ಎನ್ಸ್ಕೊಂತೀನಿ. ನಾನಂತೂ ಸೂಪರ್ ಆಗಿದ್ದೀನಿ. ಯಾಕಂದ್ರೆ ನೋಡಿ, ನನ್ನ ಸ್- ಅಯ್ಯೋ, ನನ್ನ ಸೂಪರ್ ನನ್ನ ಸೂಪರ್ ಹೇರ್ ಕಟ್ ಇಂದ. ಈ ಸು ಇಷ್ಟೊಂದು ಸೂಪರ್ ಹೇರ್ ಕಟಿಂಗ್ ಮಾಡ್ಕೊಂಡ್ರು ನಂಗೊಂದ್ ತಲೆಯಲ್ಲಿ ಒಂದ್ ಚಿಕ್ಕ ಡೌಟ್. ಆ ಚಿಕ್ಕ ಡೌಟಿಗೆ ನೀವು ಸೊಲ್ಯೂಷನ್ ಹೇಳ್ಕೊ. ನಾನ್ ನಿಮ್ಗೆ ಆ ಚಿಕ್ಕ ಡೌಟ್ ಪಕ್ಕ ಹೇಳ್ತೆ. ಅದಕ್ಕಿಂತ ಮುಂಚೆ ಒಂದು ವಿಡಿಯೋ ಕಾಣ್ಕೋಬೇಕು, ಬನ್ನಿ. ಇದು ನಮ್ಮ ಅತ್ತೆ ಮನೆ ಗೃಹ ಪ್ರವೇಶ. ನಾ ಬಂದದಾಯ್ತಾ. ಇಲ್ಲಿ ಕಾಣಿ, ಅತ್ತೆ ಮನೆ ಗೃಹ ಪ್ರವೇಶದಲ್ಲಿ ಗ್ಯಾಸ್ ಎಲ್ಲ ಸಿಂಗಾರ ಮಾಡಿಟ್ಟಿರ, ಮತ್ತೊಂದು ಚೊಂಬಲ್ಲೇ ಹಾಲಿಟ್ಟಿರಾಯ್ತಾ. ಆ ಹಾಲು ಆ, ಹಾಲು ಉಕ್ಕು ಟ್ರೈ ಮಾಡ್ತಿದ್ರು. ಒಂದ್ ಆಟ ಇರ್ಬೋದು ಮಾರೆ. ಆ, ದೊಡ್ಡವ್ರು ತುಂಬಾ ಜನ ಒಂದ್ ಗುಂಪ್ ಕಟ್ಕೊಂಡಿರಲ್ಲೇ. ಯಾರ್ ಫಸ್ಟ್ ಆಫ್ ಮಾಡ್ತಾರೋ ಅವ್ರು ವಿನ್ನರ್ ಅನ್ಸತ್ ನಂಗೆ. ಕಾಂಬ, ಯಾರ್ ವಿನ್ ಆತ್ರಂತ. ನಾವು ಮಕ್ಳೆಲ್ಲ ಆಡು ಬದ್ಲು ಇಲ್ಲಿ ಜನ ಸ್- ಆ, ಸೇರಿರಲ್ಲ, ಎಂತ ನಡೀತಿತ್ತ ನೋಡಕ್ ಬಂದಿತ್ತಾ. ಕಾಣಿ, ಉಕ್ತಿತ್ ಉಕ್ತಿತ್. ಯಾರು ಆಫ್ ಮಾಡ್ತ್ರೀಗ? ಆಫ್ ಮಾಡಿ ಮಾರೆ, ಆಫ್ ಮಾಡಿ, ಆಫ್ ಮಾಡಿ, ಆಫ್ ಮಾಡಿ. Off, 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 off. Shah, ಯಾರು ಆಫ್ ಮಾಡ್ಲಿಲ್ಲ. ಇದೇ ನನ್ ಡೌಟ್ ಆಯ್ತಾ. ಆ ನೀವ್ ಆಚೆಗೆಲ್ಲ ಕಂಡ್ರಿ, ಎಲ್ಲರೂ ಚಪ್ಪಾಳಿ ತಟ್ತಿದ್ರು, ಒಬ್ರು ಫೋಟೋ ತೆಗ್ದ್ರು, ಲೈಟ್ ಬಂತಲ್ಲ ಕಾಣಿ. ಇದೇ ನನ್ ಡೌಟ್ ಆಕ್ಚುಲಿ ಇದ್ದದ್ದು. ಕಂಡ್ರಿ, ಎಷ್ಟು ಹಾಲು ಉಕ್ಸ್ರಂತ. ನಮ್ಮನೇಲಿ ಚೂರೆ ಚೂರೆ ಹಾಲು ಉಕ್ರು ಬೈತ್ರಮ್ಮ, ಹೊಡಿತ್ರು. ನಂಗೆ ಇದು ವರ್ಷವರೆಗೂ ಬಿಡುದಿಲ್ಲ ಮಾರೆ. ಆರ್ ಇಲ್ ಕಣಿ, ಹಾಲು ಉಕ್ಸ್ರಲ್ಲ ಅಷ್ಟು. ಆರು ಎಲ್ಲರೂ ಚಪ್ಪಾಳೆ ತಡ್ಕ ನಗಾಡ್ತಾ ಕೂತ್ಕೊಂಡಿರ. ಅದ್ರಲ್ಲಿ ಅಪ್ಪ ಅಮ್ಮ ಸಹ ಸೇರಿ. ನಂಗೆ ಇದೇ ಡೌಟ್, ಹಾಲ್ ಎಂತ ಕುಕ್ಸ್ರಂತ, ಮತ್ ಗ್ಯಾಸ್ ಆಫ್ ಮಾಡ್ಲಿಲ್ಲ, ಅದೇ ಡೌಟ್ ನಂಗೆ. ಆ, ಅಪ್ಪ ಅಮ್ಮನ ಹತ್ರ ಕೇಳೋಕ್ ಹೋರ್ ದೊಡ್ಡ ಪಾಠ ಮಾಡ್ತಾರೆ. ಸಮ್ಮರ್ ಹಾಲಿಡೇ ಅಲ್ಲೆಲ್ಲ ನಂಗೆ ಕೇಳೋಕ್ ಇಷ್ಟ ಇಲ್ಲ ಪಾಠ. ಅದಕ್ಕೆ ನೀವು ನನ್ನ ಆಡಿಯನ್ಸ್ ಅಲ್ಲ, ನಿಮ್ಮ ಹತ್ರ ಕೇಳ್ತಿದ್ದೆ. ನೀವು ಸಣ್ಣದಾಗಿ ಹೇಳಿ, ಸಿಂಪಲ್ ಹೇಳಿ ನಂಗೆ. ನಿಮ್ಮ ಕಮೆಂಟ್ ಅಲ್ಲಿ ಬರೀರಿ. ಮತ್ ಇಷ್ಟೇ ಕೆಲಸ ಅಲ್ಲ, ಸಬ್ಸ್ಕ್ರೈಬ್ ಮಾಡ್ಕ್, ಲೈಕ್ ಮಾಡ್ಕ್, ಮತ್ ಶೇರ್ ಮಾಡ್ಕ್ ನಮ್ ವಿಡಿಯೋ. Bye bye, thank you.